ಗೆಳೆಯರೇ, ತದ್ಭವಕ್ಕೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಮಾಹಿತಿಯನ್ನು ತಿಳಿಯೋಣ. Charmadi Ghat ಭಾರತದ karnataka ದ ಪಶ್ಚಿಮ ಘಟ್ಟಗಳಲ್ಲಿ ನೆಲೆಗೊಂಡಿರುವ ಒಂದು ಸುಂದರವಾದ ಪರ್ವತ ಮಾರ್ಗವಾಗಿ ನಲವತ್ತೈದು ಕಿಲೋಮೀಟರ್ಗಳಷ್ಟು ವಿಸ್ತರಿಸಿರುವ ಇದು ದಕ್ಷಿಣ ಕನ್ನಡ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳನ್ನು ಸಂಪರ್ಕಿಸುತ್ತದೆ ಮತ್ತು ಇದು ತನ್ನ ನೈಸರ್ಗಿಕ ಸೌಂದರ್ಯ, ಶ್ರೀಮಂತ ಜೀವ ವೈವಿಧ್ಯ ಮತ್ತು ಸಾಂಸ್ಕೃತಿಕ ಮಹತ್ವಕ್ಕಾಗಿ ಹೆಸರುವಾಸಿಯಾಗಿದೆ. ಈ ಘಾಟ್ ಪ್ರಕೃತಿ ಆಸಕ್ತರು, ಚಾರಣಿಗರು ಮತ್ತು ಪ್ರವಾಸಿಗರಲ್ಲಿ ಜನಪ್ರಿಯ ತಾಣವಾಗಿದ್ದು ಅದರ ವಿಶಿಷ್ಟ ಆಕರ್ಷಣೆಯನ್ನು ಅನುಭವಿಸಲು ಸೇರುತ್ತಾರೆ. ಈ ವಿಡಿಯೋದಲ್ಲಿ ಚಾರ್ಮಾಡಿ ಘಾಟ್ನ ವಿಶೇಷತೆ ಏನು ಮತ್ತು ಅನೇಕರ ಹೃದಯದಲ್ಲಿ ಏಕೆ ವಿಶೇಷ ಸ್ಥಾನವನ್ನು ಹೊಂದಿದೆ ಎಂಬುದನ್ನು ನಾವು ತಿಳಿಯೋಣ. ಘಾಟ್ ವಿಹಂಗಮ ದೃಶ್ಯಗಳನ್ನು ನೀಡುವ ಹಲವಾರು ದೃಷ್ಟಿಕೋನಗಳಿಂದ ಕೂಡಿದೆ. ಪ್ರವಾಸಿಗರು ಸುತ್ತಮುತ್ತಲಿನ ಭೂದೃಶ್ಯಗಳ ಸೌಂದರ್ಯದಲ್ಲಿ ಮುಳುಗಲು ಅನುವು ಮಾಡಿಕೊಡುತ್ತದೆ. ಚಾರ್ಮಾಡಿ ಘಾಟ್ನ ಮೋಡಿ ಮಾಡುವ ಸೌಂದರ್ಯವು ವಿಶೇಷವಾಗಿ ಮಾನ್ಸೂನ್ ಅವಧಿಯಲ್ಲಿ, ಅಂದರೆ ಈ ಅವಧಿಯಲ್ಲಿ ಈ ಪ್ರದೇಶವು ಹೇರಳವಾದ ಮಳೆಯನ್ನು ಪಡೆಯುವಲ್ಲಿ ಮೋಡಿ ಮಾಡುತ್ತದೆ ಮತ್ತು ಇಡೀ ಪ್ರದೇಶವನ್ನು ಹಸಿರು ಸ್ವರ್ಗವನ್ನಾಗಿ ಪರಿವರ್ತಿಸುತ್ತದೆ. ನೀವು ಟ್ರೆಕ್ಕಿಂಗ್ಗೆ ಸಿದ್ಧರಿದ್ದೀರಾ? Charmadi Ghat ತನ್ನ ರಮಣೀಯ ಸೌಂದರ್ಯದ ಜೊತೆಗೆ ಶ್ರೀಮಂತ ಜೀವ ವೈವಿಧ್ಯಕ್ಕೂ ಹೆಸರುವಾಸಿಯಾಗಿದೆ. ಘಾಟ್ ಪಶ್ಚಿಮ ಘಟ್ಟಗಳಲ್ಲಿ ನೆಲೆಸಿದೆ. ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿದೆ. ಇದು ಉನ್ನತ ಮಟ್ಟದ ಸ್ಥಳೀಯತೆ ಮತ್ತು ಜೈವಿಕ ವೈವಿಧ್ಯತೆಗೆ ಹೆಸರುವಾಸಿಯಾಗಿದೆ. ಈ ಪ್ರದೇಶವು ಹಲವಾರು ಸ್ಥಳೀಯ ಮತ್ತು ಅಳಿವಿನಂಚಿನಲ್ಲಿರುವ ಜಾತಿಗಳನ್ನು ಒಳಗೊಂಡಂತೆ ಸಸ್ಯ ಮತ್ತು ಪ್ರಾಣಿಗಳ ವ್ಯಾಪಕ ಶ್ರೇಣಿಗೆ ನೆಲೆಯಾಗಿದೆ. ಘಾಟ್ ಮೂಲಕ ಚಾರಣವು ಆರ್ಕಿಡ್ಗಳು, ಪಾಚಿಗಳು ಮತ್ತು ಜರೀಗಿಡಗಳಂತಹ ಜೀವ ವೈವಿಧ್ಯಮಯ ಸಸ್ಯ ಪ್ರಭೇದಗಳನ್ನು ಎದುರಿಸಲು ಅವಕಾಶಗಳನ್ನು ಒದಗಿಸುತ್ತದೆ. ಚಾರ್ಮಾಡಿ ಘಾಟ್ನ ದಟ್ಟವಾದ ಕಾಡುಗಳು ಮಲಬಾರ್ ದೈತ್ಯ ಅಳಿಲುಗಳು, ಭಾರತೀಯ ಗೌರ್ಗಳು ಮತ್ತು ವಿವಿಧ ಜಾತಿಯ ಪಕ್ಷಿಗಳು ಮತ್ತು ಸರೀಸೃಪಗಳನ್ನು ಒಳಗೊಂಡಂತೆ ವಿವಿಧ ಪ್ರಾಣಿ ಪ್ರಭೇದಗಳನ್ನು ಸಹ ಹೊಂದಿವೆ. Charmadi Ghat ಕೇವಲ ನಿಸರ್ಗ ಪ್ರಿಯರಿಗೆ ರಸದೌತಣ ನೀಡದೆ ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. ಘಾಟ್ ಇತಿಹಾಸ ಮತ್ತು ಜಾನಪದದಲ್ಲಿ ಮುಳುಗಿದೆ. ಹಲವಾರು ಪುರಾತನ ದೇವಾಲಯಗಳು ಮತ್ತು ಅದರ ಭೂದೃಶ್ಯವನ್ನು ಹೊಂದಿದೆ. ಶಿವನಿಗೆ ಸಮರ್ಪಿತವಾದ ಕೊಟ್ಟಿಗೆಹಾರ ಮಹಾಲಿಂಗೇಶ್ವರ ದೇವಾಲಯವು ಪ್ರಮುಖ ದೇವಾಲಯಗಳಲ್ಲಿ ಒಂದಾಗಿದೆ.
ಇದು ದೂರ ದೂರುಗಳಿಂದ ಬಂದ ಭಕ್ತರನ್ನು ಆಕರ್ಷಿಸುತ್ತದೆ. ಮತ್ತೊಂದು ಪ್ರಮುಖ ಧಾರ್ಮಿಕ ಸ್ಥಳವೆಂದರೆ ಘಾಟ್ನ ಮೇಲಿರುವ ದೇವಿ ದೇವಸ್ಥಾನ. ಇಲ್ಲಿ ವಾರ್ಷಿಕ ಹುಲಿಯೂರು ದುರ್ಗ ಜಾತ್ರೆ ನಡೆಯುತ್ತದೆ. ಉತ್ಸವದ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಭಕ್ತರನ್ನೂ ಸಹ ಸೆಳೆಯುತ್ತದೆ. ಸಾಹಸ ಉತ್ಸಾಹಿಗಳು ಚಾರ್ಮಾಡಿ ಘಾಟ್ನಲ್ಲಿ ಚಾರಣ, ಕ್ಯಾಂಪಿಂಗ್ ಮತ್ತು ಇತರ ಹೊರಾಂಗಣ ಚಟುವಟಿಕೆಗಳಿಗೆ ಸಾಕಷ್ಟು ಅವಕಾಶಗಳನ್ನು ಕಂಡುಕೊಳ್ಳುತ್ತಾರೆ. ಘಾಟ್ ಚಾರಣಿಗರಿಗೆ ಆಶ್ರಯ ತಾಣವಾಗಿದ್ದು, ಪ್ರಕೃತಿಯ ಹೃದಯದ ಮೂಲಕ ಅವರನ್ನು ಕರೆದೊಯ್ಯುವ ಹಲವಾರು ಹಾದಿಗಳನ್ನು ನೀಡುತ್ತದೆ. ಜನಪ್ರಿಯ ಚಾರಣಗಳಲ್ಲಿ ಚಾರ್ಮಡಿ ಕುಮಾರ ಪರ್ವತ ಟ್ರೆಕ್ ಮತ್ತು ಬಂಡಾಜೆ ಅರ್ಬಿ ಫಾಲ್ಸ್ ಟ್ರೆಕ್ ಸೇರಿವೆ. ಇವೆರಡೂ ಪ್ರದೇಶದ ನೈಸರ್ಗಿಕ ಸೌಂದರ್ಯದಲ್ಲಿ ತಲ್ಲೀನಗೊಳಿಸುವ ಅನುಭವವನ್ನು ನೀಡುತ್ತವೆ. ಇತ್ತೀಚೆಗೆ ವರ್ಷಗಳಲ್ಲಿ ಚಾರ್ಮಾಡಿ ಘಾಟ್ ವಾರಾಂತ್ಯದ ವಿಹಾರ ತಾಣವಾಗಿ ಮತ್ತು ಪ್ರವಾಸ ತಾಣ ಜನಪ್ರಿಯತೆಯನ್ನು ಗಳಿಸಿ, ಪ್ರಶಾಂತ ಪರಿಸರ, ಆಹ್ಲಾದಕರ ವಾತಾವರಣ ಮತ್ತು ಸ್ಥಳದ ಸಂಪೂರ್ಣ ಶಾಂತತೆಯು ನಗರ ಜೀವನದ ಜಂಜಾಟ ಮತ್ತು ಗದ್ದಲದಿಂದ ವಿಶ್ರಾಂತಿ ಪಡೆಯಲು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಹಲವಾರು ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಮತ್ತು ಕ್ಯಾಂಪಿಂಗ್ ಸೈಟ್ಗಳು ಘಾಟ್ನ ಉದ್ದಕ್ಕೂ ಹುಟ್ಟಿಕೊಂಡಿವೆ. ತಮ್ಮ ವಾಸ್ತವ್ಯವನ್ನು ವಿಸ್ತರಿಸಲು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ತಮ್ಮದೇ ಆದ ವೇಗದಲ್ಲಿ ಅನ್ವೇಷಿಸಲು ಬಯಸುವ ಪ್ರಯಾಣಿಕರಿಗೆ ವಸತಿ ಆಯ್ಕೆಗಳನ್ನು ಸಹ ಒದಗಿಸುತ್ತದೆ. ಒಟ್ಟಾರೆಯಾಗಿ Charmadi Ghat ನೈಸರ್ಗಿಕ ಸೌಂದರ್ಯ, ಜೀವ ವೈವಿಧ್ಯ ಮತ್ತು ಸಾಂಸ್ಕೃತಿಕ ಪರಂಪರೆಯ ನಿಧಿಯಾಗಿದೆ. ಇದರ ಬೆರಗುಗೊಳಿಸುವ ಭೂದೃಶ್ಯಗಳು, ಹೇರ್ಪಿನ್ ಬೆಂಡ್ಗಳು, ರಸ್ತೆಗಳು, ವೈವಿಧ್ಯಮಯ ವನ್ಯಜೀವಿಗಳು ಮತ್ತು ಐತಿಹಾಸಿಕ ಪ್ರಾಮುಖ್ಯತೆಯ ಪಶ್ಚಿಮ ಘಟ್ಟಗಳಲ್ಲಿ ವಿಶೇಷ ತಾಣವಾಗಿ ಹೊರಹೊಮ್ಮಿದೆ ನಮ್ಮ Charmadi Ghat. ಅದರ ಅಂಕುಡೊಂಕಾದ ರಸ್ತೆಗಳಲ್ಲಿ ನ್ಯಾವಿಗೇಟ್ ಮಾಡುವ ರೋಮಾಂಚನವಾಗಲಿ, ವಿಸ್ಮಯಕಾರಿ ದೃಶ್ಯಗಳಾಗಲಿ ಅಥವಾ ಅದರ ದೇವಾಲಯಗಳ ಆಧ್ಯಾತ್ಮಿಕ ವಾತಾವರಣವಾಗಲಿ, Charmadi Ghat ಭೇಟಿ ನೀಡುವ ಎಲ್ಲರಿಗೂ ಮರೆಯಲಾಗದ ಅನುಭವವನ್ನು ನೀಡುತ್ತದೆ. ಇದು ಜನರ ಹೃದಯ ಮತ್ತು ಮನಸ್ಸನ್ನು ಸೆರೆ ಹಿಡಿಯುವುದನ್ನು ಮುಂದುವರಿಸಿದರೆ ಅದರ ಮೋಡಿ ಮತ್ತು ಸೌಂದರ್ಯದ ಅಳಿಸಲಾಗದ ಪ್ರಭಾವವನ್ನು ಬಿಡುತ್ತದೆ.